ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಅಯೋಧ್ಯ ರಾಮ ಮಂದಿರದ ವಿಗ್ರಹದಲ್ಲಿ ಶ್ರೀರಾಮನ ಈ ಹದಿನಾರು ಗುಣಗಳು ಅಡಕವಾಗಿದೆ. ಸ್ನೇಹಿತರೆ, ಅಯೋಧ್ಯೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನೆಗೆ ಈಗಾಗಲೇ ರಾಮನ ವಿಗ್ರಹದ ಆಯ್ಕೆಯನ್ನು ಮಾಡಲಾಗಿದ್ದು, ಈ ವಿಗ್ರಹವು ಶ್ರೀರಾಮನ ಹದಿನಾರು ಗುಣಗಳನ್ನು ಒಳಗೊಂಡಿತ್ತು. ಶ್ರೀರಾಮನ ಹದಿನಾರು ಗುಣಗಳು ಯಾವುವು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಒತ್ತಿದರೆ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ನಿಮ್ಮ ಉತ್ತಮವಾದ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ಹೊಸದಾಗಿ ನಿರ್ಮಿಸಲಾದ ದೇವಾಲಯದಲ್ಲಿ ಶ್ರೀರಾಮನ ಬಾಲರೂಪದ ಪ್ರತಿಮೆಯನ್ನು ಸ್ಥಾಪಿಸಲಾಗುವುದು. ದೇವಾಲಯದಲ್ಲಿ ಪ್ರತಿಷ್ಠಾಪಿಸುವ ಮೂರ್ತಿಯನ್ನು ತಯಾರಿಸುವಾಗ ಹಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಲಾಗಿದೆ. ಇಲ್ಲಿ ಪ್ರತಿಷ್ಠಾಪಿಸಲಾಗುವ ಶ್ರೀರಾಮನ ವಿಗ್ರಹವು ಮಗುವಿನ ರೂಪದಲ್ಲಿರುತ್ತದೆ ಹಾಗೂ ಈ ವಿಗ್ರಹದಲ್ಲಿ ಶ್ರೀರಾಮನ ಎಲ್ಲ ಹದಿನಾರು ಗುಣಗಳು ಗೋಚರಿಸುತ್ತವೆ. ಆದ್ದರಿಂದ ಶ್ರೀರಾಮನನ್ನು ಮರ್ಯಾದಾ ಪುರುಷೋತ್ತಮ ಎಂದು ಕರೆಯಲಾಗುತ್ತದೆ. ಸ್ನೇಹಿತರೆ, ವಾಲ್ಮೀಕಿಯ ರಾಮಾಯಣದಲ್ಲಿ ಈ ಗುಣಗಳನ್ನು ವಿವರವಾಗಿ ಹೇಳಲಾಗಿದೆ. ಭಗವಾನ್ ಶ್ರೀರಾಮನ ಆ ಹದಿನಾರು ಗುಣಗಳ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಮೊದಲನೆಯದಾಗಿ ಶ್ರೀರಾಮನು ಮಹಾನ್ ವಿದ್ವಾಂಸನಾಗಿದ್ದನು. ಅವರು ಮಹರ್ಷಿ ವಸಿಷ್ಠರ ಆಶ್ರಮದಲ್ಲಿ ತಂಗಿದ್ದಾಗ ಸಕಲ ಶಾಸ್ತ್ರಗಳ ಜ್ಞಾನವನ್ನು ಪಡೆದುಕೊಂಡಿದ್ದರು. ಸ್ನೇಹಿತರೆ, ಎರಡನೆಯದಾಗಿ ಶ್ರೀರಾಮನು ಯಾವಾಗಲೂ ಸಕಾರಾತ್ಮಕ ಚಿಂತನೆಯನ್ನು ಹೊಂದಿದ್ದನು. ಯಾರನ್ನು ಖಂಡಿಸುವ ಅಥವಾ ಇತರರಲ್ಲಿ ತಪ್ಪು ಹುಡುಕುವ ಸ್ವಭಾವ ಶ್ರೀರಾಮನಲ್ಲಿ ಇರಲಿಲ್ಲ. ಸ್ನೇಹಿತರೆ, ಮೂರನೆಯದಾಗಿ ಧರ್ಮನಿಷ್ಠೆ. ಶ್ರೀರಾಮನು ಧರ್ಮ ಮತ್ತು ಕೆಲಸದ ವಿಷಯಗಳಲ್ಲಿ ಯಾವಾಗಲೂ ಒಂದು ಹೆಜ್ಜೆ ಮುಂದಿಡುತ್ತಿದ್ದನು. ಅವನು ಧರ್ಮದ ಪ್ರತಿಯೊಂದು ಚಿಕ್ಕ ಪುಟ್ಟ ವಿಚಾರಗಳನ್ನು ತಿಳಿದುಕೊಂಡಿದ್ದನು. ಸ್ನೇಹಿತರೆ, ನಾಲ್ಕನೆಯದಾಗಿ ಶ್ರೀರಾಮನು ನಮ್ರತೆಯ ಗುಣವನ್ನು ಹೊಂದಿದ್ದನು. ತನಗೆ ಸಹಾಯ ಮಾಡಿದವರಿಗೆ ಧನ್ಯವಾದ ಹೇಳುವುದಕ್ಕೆ ಎಂದಿಗೂ ಮರೆಯುತ್ತಿರಲಿಲ್ಲ. ಸ್ನೇಹಿತರೆ, ಐದನೆಯದಾಗಿ ಸತ್ಯ. ಶ್ರೀರಾಮನು ತನ್ನ ಜೀವನದಲ್ಲಿ ಯಾವಾಗಲೂ ಸತ್ಯವನ್ನೇ ಮಾತನಾಡುತ್ತಿದ್ದನು. ಈ ಗುಣವು ಅವನಲ್ಲಿ ಸಹಜವಾಗಿಯೇ ಇತ್ತು. ಸ್ನೇಹಿತರೆ, ಈ ಎಲ್ಲಾ ಗುಣಗಳು ಶ್ರೀರಾಮನಲ್ಲಿ ಸಹಜವಾಗಿಯೇ ಇತ್ತು. ಸ್ನೇಹಿತರೆ, ಶ್ರೀರಾಮನು ಯಾವುದೇ ಪ್ರತಿಜ್ಞೆಯನ್ನು ತೆಗೆದುಕೊಂಡರೂ ಅದನ್ನು ಪೂರ್ಣಗೊಳಿಸದೆ ಹಿಂದಕ್ಕೆ ಬರುತ್ತಿರಲಿಲ್ಲ. ಸ್ನೇಹಿತರೆ, ಏಳನೆಯದಾಗಿ ಶ್ರೀರಾಮನು ಯಾರೇ ಆಗಿರಲಿ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿದ್ದನು. ಸ್ನೇಹಿತರೆ, ಎಂಟನೆಯದಾಗಿ ಸಕಲ ಜೀವಿಗಳ ರಕ್ಷಕ.
ಶ್ರೀರಾಮನನ್ನು ಆಶ್ರಯಿಸಿದವರು ರಾಕ್ಷಸನಾಗಿದ್ದರೂ ಅವನಿಗೆ ತಪ್ಪದೇ ಸಹಾಯ ಮಾಡುವ ಗುಣವನ್ನು ಶ್ರೀರಾಮನು ಹೊಂದಿದ್ದನು. ಸ್ನೇಹಿತರೆ, ಒಂಬತ್ತನೆಯದಾಗಿ ವಿದ್ವಾಂಸನಾಗಿದ್ದನು. ಶ್ರೀರಾಮನು ಎಲ್ಲ ನಾಲ್ಕು ವೇದಗಳನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿದನು. ಆದ್ದರಿಂದ ಅವನು ಶ್ರೇಷ್ಠ ವಿದ್ವಾಂಸನೂ ಆಗಿದ್ದನು. ಸ್ನೇಹಿತರೆ, ಹತ್ತನೆಯದಾಗಿ ಶಕ್ತಿಯುತ. ಶ್ರೀರಾಮನಿಗೆ ಮಾಡಲು ಸಾಧ್ಯವಾಗದ ಯಾವುದೇ ಕೆಲಸ ಬ್ರಹ್ಮಾಂಡದಲ್ಲಿ ಇರಲಿಲ್ಲ. ಇದು ಅವನ ಶಕ್ತಿ ಮತ್ತು ಸಾಮರ್ಥ್ಯವನ್ನು ತೋರಿಸುತ್ತದೆ. ಸ್ನೇಹಿತರೆ, ಹನ್ನೊಂದನೆಯದಾಗಿ ಪ್ರಿಯ ದರ್ಶನ. ಶ್ರೀರಾಮನ ನೋಟವು ತುಂಬಾ ಸುಂದರವಾಗಿತ್ತು. ಅವನನ್ನು ನೋಡುವವನು ತಕ್ಷಣ ಅವನಿಗೆ ಭಕ್ತನಾಗಿ ಬಿಡುತ್ತಿದ್ದರು. ಸ್ನೇಹಿತರೆ, ಹದಿಮೂರನೆಯದಾಗಿ ಕ್ರೋಧವನ್ನು ಜಯಿಸುವವನು. ಶ್ರೀರಾಮನ ಸ್ವಭಾವವು ತುಂಬಾ ಶಾಂತವಾಗಿತ್ತು. ಅವರಿಗೆ ಎಂತಹುದೇ ಸಮಸ್ಯೆ ಎದುರಾದರೂ ಅದನ್ನು ಧೈರ್ಯದಿಂದ ಜಯಿಸುತ್ತಿದ್ದನು. ಸ್ನೇಹಿತರೆ, ಹದಿನಾಲ್ಕನೆಯದಾಗಿ ತೇಜಸ್ಸು. ಶ್ರೀರಾಮನ ಮುಖದಲ್ಲಿ ಒಂದು ಹೊಳಪು ಇತ್ತು. ಅದು ಅವನನ್ನು ಇತರರಿಗಿಂತ ಶ್ರೇಷ್ಠವನನ್ನಾಗಿ ಮಾಡಿತ್ತು. ಸ್ನೇಹಿತರೆ, ಶ್ರೀರಾಮನು ಆರೋಗ್ಯಕರ ದೇಹ, ಸಂಯಮ ಮತ್ತು ತುಂಬಾ ಬಲಶಾಲಿಯಾದ ವೀರನಾಗಿದ್ದನು. ಸ್ನೇಹಿತರೆ, ಹದಿನಾರನೆಯದಾಗಿ ಯುದ್ಧದಲ್ಲಿ ಕೋಪಗೊಂಡಾಗ ದೇವತೆಗಳು ಹೆದರುತ್ತಿದ್ದರು. ಶ್ರೀರಾಮನು ಕೋಪಗೊಂಡಾಗ ದೇವತೆಗಳಿಗೂ ಶ್ರೀರಾಮನ ಮುಂದೆ ನಿಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಸ್ನೇಹಿತರೆ, ಅಯೋಧ್ಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಗೆ ಸಜ್ಜುಗೊಳಿಸಲಾದ ರಾಮನ ಪ್ರತಿಮೆಯು ರಾಮನಲ್ಲಿರುವ ಈ ಮೇಲಿನ ಎಲ್ಲ ಹದಿನಾರು ಗುಣಗಳನ್ನು ಒಳಗೊಂಡಿರಬೇಕೆನ್ನುವ ಆಧಾರದ ಮೇಲೆ ಪ್ರತಿಮೆಯನ್ನು ಸಿದ್ಧಗೊಳಿಸಲಾಗಿದೆ. ಸ್ನೇಹಿತರೆ, ರಾಮ ಮಂದಿರದ ಶಂಕುಸ್ಥಾಪನೆಯ ಸಮಾರಂಭವನ್ನು ಜನವರಿ ಇಪ್ಪತ್ತೆರಡರಂದು ನಿಗದಿಪಡಿಸಲಾಗಿದೆ. ನವೆಂಬರ್ ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಸ್ನೇಹಿತರೆ, ಭಾರತದ ಸರ್ವೋಚ್ಚ ನ್ಯಾಯಾಲಯವು ದೇವಾಲಯಕ್ಕೆ ಸಂಪೂರ್ಣ ಭೂಮಿಯನ್ನು ಮಂಜೂರು ಮಾಡುವಂತೆ ಆದೇಶಿಸಿದ ನಂತರ ದೇವಾಲಯದ ನಿರ್ಮಾಣವು ಪ್ರಾರಂಭವಾಯಿತು. ಈ ಸ್ಥಳವು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ. ಡಿಸೆಂಬರ್ ಆರು ಹತ್ತೊಂಬತ್ತು ನೂರ ತೊಂಬತ್ತೆರಡರಂದು ಹಿಂದೂ ರಾಷ್ಟ್ರೀಯವಾದಿಗಳ ಗುಂಪೊಂದು ಬಾಬರಿ ಮಸೀದಿಯ ಸ್ಥಳವಾಗಿತ್ತು. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀರಾಮನ ಹದಿನಾರು ಗುಣಗಳನ್ನು ಹೊಂದಿರುವಂತಹ ವಿಗ್ರಹವನ್ನು ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡುವ ಈ ಸಂದರ್ಭದಲ್ಲಿ ರಾಮನ ಗುಣಗಳನ್ನು ನಾವು ಸ್ಮರಿಸುವಂಥದ್ದು ಮತ್ತು ನಮ್ಮ ಜೀವನದಲ್ಲಿ ಆದಷ್ಟು ಅವುಗಳನ್ನು ಅಳವಡಿಸಿಕೊಳ್ಳಲು ಕಷ್ಟಪಟ್ಟು ಪ್ರಯತ್ನಿಸುವುದು ಒಳಿತು. ಸ್ನೇಹಿತರೆ, ಖಂಡಿತವಾಗಲೂ ಈ ಸಂಚಿಕೆ ನಿಮಗೆ ಇಷ್ಟವಾಗುತ್ತೆ. ಹಾಗಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸುವುದರಿಂದ ನನಗೂ ಸಹ ಉತ್ತಮ ಪ್ರೇರಣೆ ದೊರಕಿದಂತಾಗುತ್ತದೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ.
ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.